உன்னோட அம்மா எங்கப்பா இருக்காங்க?
ஐயோ,
இந்த பக்கம் தான் இருக்காங்களா?
ಹಾಯ್ ಫ್ರೆಂಡ್ಸ್, ನೀವು ಎಂದಾದರೂ ನಿಜವಾದ ದೆವ್ವವನ್ನು ನೋಡಿದ್ದೀರಾ ಅಥವಾ ರಿಯಲ್ ಗೋಸ್ಟನ್ನು ನೋಡಿದ್ದೀರಾ? ಈ ವಿಡಿಯೋವನ್ನು ನೋಡಿ. ಈ ವಿಡಿಯೋದಲ್ಲಿ ಗ್ರೇ ವೋಲ್ಫ್ ಎನ್ನುವ ಯೂಟ್ಯೂಬ್ ಚಾನೆಲ್ನಲ್ಲಿ ವಾಸು ಎಂಬಾತವರು ಇವರು ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ರಿಯಲ್ ಗೋಸ್ಟ್ ಹಂಟಿಂಗ್ ಅಥವಾ ಈ ದೆವ್ವದ ಬಗ್ಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಗೋಸ್ಟ್ ಹಂಟಿಂಗ್ ಮಾಡುವಾಗ ರಿಯಲ್ ಆಗಿ ಕಂಡು ಬಂದ ಒಂದು ದೆವ್ವದ ಚಿತ್ರೀಕರಣ ಇವರು ಮಾಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ಸೆರೆ ಸಿಕ್ಕ ಈ ವಿಡಿಯೋ ತುಂಬಾ ಭಯಾನಕವಾಗಿದೆ. ಈ ವಿಡಿಯೋದಲ್ಲಿ ತನಗ್ ತಾನೇ ರಿಯಾಕ್ಷನ್ ಮಾಡುತ್ತೆ, ಅಂದ್ರೆ ಎಲ್ಲೋ ಒಂದ್ ಕಡೆಯಿಂದ ಅಳೋ ಶಬ್ದ ಬರ್ತಾ ಇರುತ್ತೆ. ಆ ಸಮಯದಲ್ಲಿ ಇದನ್ನ ಮಾತನಾಡಿಸುವಾಗ ಇದರ ತಲೆ ರಿಯಾಕ್ಷನ್ ಮಾಡಿದ ರೀತಿ ತುಂಬಾ ಭಯಾನಕವಾಗಿದೆ. ಆದ್ರೆ ಇಂಥ ಒಂದು ದೃಶ್ಯಗಳನ್ನ ನಾವು ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ, ಆದ್ರೆ ರಿಯಲ್ ಆಗಿ ನೋಡಿದಾಗ ಮೈ ಜುಮ್ಮೆನಿಸುತ್ತದೆ. ಇದರ ಸಂಪೂರ್ಣ ವಿಡಿಯೋವನ್ನ ನೀವು ಗ್ರೇ ವೋಲ್ಫ್ ಯೂಟ್ಯೂಬ್ ಚಾನೆಲ್ ನಲ್ಲಿ ವೀಕ್ಷಿಸಬಹುದು. ಈಗ ಇದರ ಸಣ್ಣ ತುಣುಕನ್ನ ನೋಡೋಣ.
எனக்கு என்னமோ தப்பா படுது.
ஓகே, அமைதியா இருங்க. உன்னோட அம்மா எங்க இருக்காங்க? உன்னோட அம்மா எங்கப்பா இருக்காங்க?
ஐயோ,
இந்த பக்கம் தான் இருக்காங்களா?
வந்துடுறானே வாசு, வாடா வாசு,
வாங்க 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 போயிடலாம், வாங்க போயிடலாம், வாங்க.
நான்
ஆ வாங்க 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 வந்துருங்க.
வந்துருங்கப்பா, வாங்கப்பா வாசு.
இல்ல, நடந்ததே இல்லடா.
என்னடா வாசு, என்னடா ஓடி வரா, ஓடி வரா, ஏன்டா வாசு
உனக்கு என்ன பிடிக்குமா?
சொன்ன கேட்கவே வந்துடுறா, வாசு, டேய் வாடா, எதனா ஆயிரம் போதுடா வாசு.
உன்கிட்ட நானும் வரட்டா? என் கூட வந்து.